ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೇಕ್ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ಒಂದು ಕಪ್ಪಾಗಷ್ಟು ಸಕ್ಕರೆ ತೊಗೊಂಡಿನಿ, ಆಮೇಲೆ ಒಂದು ಕಪ್ಪಾಗಷ್ಟ ಗೋಧಿ ಹಿಟ್ಟು ತೊಗೊಂಡಿನಿ, ನಾಲ್ಕರಿಂದ ಐದು ಏಲಕ್ಕಿ ತೊಗೊಂಡೀನಿ ರೀ. ಒಂದು ಕಪ್ಪಾಗಷ್ಟು ಹಾಲು ತೊಗೊಳ್ಳೋಣ. ಈ ಸಕ್ಕರೆಯನ್ನು ಮಿಕ್ಸಿ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಬರೋಣ ರೀ. ಈ ಸಕ್ಕರೆ ಸಣ್ಣ ಆಗೈತ್ರಿ, ಈಗ ಕೇಕ್ ಮಾಡೋಣ ರೀ. ಪಾತ್ರೆ ತೊಗೊಂಡಿನಿ ನೋಡ್ರಿ. ಈ ಪಾತ್ರೆ ಒಳಗೆ ಒಂದು ಕಪ್ಪಾಗಷ್ಟು ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಈಗ ಸಕ್ಕರೆ ರುಬ್ಬಿ ಇಟ್ಕೊಂಡ್ರಿ ನೋಡ್ರಿ, ಪುಡಿ ಮಾಡಿ ಇಟ್ಕೊಂಡು ಅದನ್ನೂ ಒಂದು ಹಾಕೊಳಕತ್ತೀನಿ. ಒಂದು ಚಿಟಿಕೆ ಅಷ್ಟು ಬೇ ಸೋಡಾ ಹಾಕ್ಲಾಕತ್ತೀನಿ ನೋಡ್ರಿ. ಒಂದು ಚಿಟಿಕೆಟ ಸೋಡಾ ಹಾಕಿ ಒಂದು ಚಿಟಿಕೆ ಐತ ಉಪ್ಪು ಹಾಕ್ಕೊಂಡಿ ನೋಡ್ರಿ ಸ್ವಲ್ಪ. ಈಗ ಹಾಲು ಹಾಕೋತೀನಿ ನೋಡ್ರಿ. ಈಗ ಹಾಲು ಹಾಕೊಳತ್ತೀನಿ. ಇದು ಮಿಕ್ಸ್ ಮಾಡ್ಕೊಂಬರೋಣ. ಈಗ ನೋಡ್ರಿ ಹಿಂಗೆ ಆಗ್ಬೇಕು, ದೋಸೆ ಹಿಟ್ಟಿನ ಥರ ಆಗ್ಬೇಕ್ರಿ. ಗಂಟಿಲ್ಲಾರ್ದ ಕಲಸ್ಕೋಬೇಕೆಲ್ಲ. ಸಣ್ಣದೊಂದು ಬೊಗಣಿ ತೊಗೊಂಡಿ ನೋಡ್ರಿ. ಈ ಬೊಗಣಿಗೆ ಸ್ವಲ್ಪ ಗೋಧಿ ಹಿಟ್ಟು ಹಚ್ಕೊಳ್ಳೋಣ, ಒಣ ಗೋಧಿ ಹಿಟ್ಟು, ಮತ್ತು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಇದ್ರೊಳಗೆ ಹಾಕ್ಕೊಂಡಿನಿ. ಇವೆಲ್ಲ ಬಟ್ಟಲ್ದಾಗ ಇಷ್ಟ ಆಗೈತಿ, ಒಂದು ಬೊಗಣಿ ಸಣ್ಣ ಬೊಗಣಿ ಒಳಗೆ ಇಷ್ಟ ಆಗೈತಿ. ಇದನ್ನ ಕುಕ್ಕರ್ ಒಳಗೆ ಇಟ್ಕೊಂಡೇನ್ರಿ. ಕುಕ್ಕರ್ಸ್ ಇದನ್ನ ಮುಚ್ಕೊಂಡು ಇಟ್ಕೊಳ್ಳೋದ್ರಿ. ಈಗ ರಬ್ಲಿ ತೆಗೆದು ಇಟ್ಕೊಳ್ಳೋದ್ರಿ ಇದಕ್ಕೆ. ಈಗ ಇಟ್ಕೊಂಡಿನಿ ಹತ್ತು ಇಪ್ಪತ್ತು ನಿಮಿಷ ಬೈಲ್ರಿ. ತೆಗೆದು ತೋರಿಸ್ತೀನಿ. ಹದಿನೈದು ನಿಮಿಷ ಆಗೈತಿ. ಈಗ ತೆಗಿಯೋಣ. ಈ ಥರ ಆಗ್ತಾವೆ. ಒಂದು ಇನ್ನೊಂದು ಐದು ನಿಮಿಷ ಬಿಡೋಣ್ರಿ ಇದನ್ನು. ಆರ್ಸೋದು ಆರ ಆರನ್ನ ಇದನ್ನ ತೆಳಗಿನ ತೆಗಿತೀನಿ. ಕೇಕ್ ತೆಗ್ದೀನಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ಒಂದೊಂದು ಚಾನಲ್ ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ಲೈಕ್ ಮಾಡಿರಿ. Thank you.